ಅದರಂತೆ ಇವತ್ತಿನ ಕರ್ನಾಟಕ ರಾಜ್ಯೋತ್ಸವ ಸುಬ್ಬಣ್ಣವರ ಇವತ್ತಿನ ಭಾವದಿಂದ ಯಾವಾಗಲೂ ಕಾರ್ಯಕ್ರಮ ಮಾಡುವಂತ ಕಾರ್ಯಕ್ರಮ. ಯಾಕಂತ ಕೇಳಿದ್ರೆ, ಸುಗಂಧವಾದ ಜನ್ಮ, ಸುಂದರವಾದ ಜನ್ಮ, ಅದ್ಭುತ, ಅನಂತ, ಅಪರಂಪಾರ, ಮಹಾಂತ. ಯಾವಾಗ ಈ ಜನ್ಮ ಸಿಕ್ಕ್ಯದೋ ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಈ ಭೂಲೊಳಗೆ ಎಲ್ಲಿಲ್ಲ. ಯಾವಾಗ ಈ ಮಾನವ ಜನ್ಮ ಸಿಕ್ಕ್ಯದೋ, ಒಟ್ಟಾರೆ ಹೇಳ್ಬೇಕಾದ್ರೆ ಮಾನವನ ಕುಲಕೋಟೆ ಗುಲಾಮಿ ಜಗತ್ತು. ಭೋಗಭಾಗಿಯಾಗಿದ್ದೇವೆ. ಯಾಕಂತ ಕೇಳಿದ್ರೆ ಅಣ್ಣ ಹೇಳಿದ್ರು, ಹುಟ್ಟು ಹುಟ್ಟು ಇಲ್ಲಿ ಹುಟ್ಟು ಸಾಯಿ, ಅಲ್ಲಿ ಹುಟ್ಟು ಸಾಯಿ, ಇಲ್ಲಿ ಹುಟ್ಟೋದು ಬೇಡ, ಅಲ್ಲಿ ಸಾಯೋದು ಬೇಡ. ಬಸ್ಸಲ್ಲಿ ಇಲ್ಲಿ ಹುಟ್ಟು ಸಾಯಿ, ಅಲ್ಲಿ ಹುಟ್ಟು ಸಾಯಿ, ಇಲ್ಲಿ ಹುಟ್ಟೋದು ಬೇಡ, ಅಲ್ಲಿ ಸಾಯೋದು ಬೇಡ, ಹುಟ್ಟು ಸಾವು ಗುರುಗೆ ಹುಟ್ಟು ಗುರು ಮುರುಘನ ಪಾದ ಪಾದಕ್ಕೆ ಮುಟ್ಟು ಎಂದು ಸಾಯದ ಮೃಗನ ಸಮಸ್ನಾಥ. ಜೀವನದೊಳಗ ಸಾಯದ ಹೆಂಗದ, ಹುಟ್ಟೋದು ಹೆಂಗದ ಅವ್ರೆ ಅರ್ಥಾತ್ ಜೀವನ ಸಿಕ್ಕದೆ ಸ್ವಲ್ಪ ಯಾನ್ರ ಮಾಡೋದ ಮಾತದ. ಯಾ- ಯಾಕಂತ ಕೇಳಿದ್ರೆ ಈ ಜನ್ಮ ಅದ್ಭುತ. ನಾವ್ ಏನು ಬದುಕ್ತೇವೋ, ಏನು ಮಾಡ್ಬೇಕಂತೇವೋ, ಆ ಈ ಈ ಜನ್ಮ ನಾವು ಅದು ಆಗಲಂತ ಸಮಸ್ಯೆ ಮಾತಿಲ್ಲ, ನಾವು ಮಾಡೇ ಇರ್ತೇವಿ. ಆ ಭಗವಂತ ಕೊಟ್ಟೇ ಇರ್ತಾನ. ಯಾಕಂತ ಕೇಳಿದ್ರೆ ನಾವ್ ಯಾವಾಗ್ಲೂ ಕನ್ಫ್ಯೂಸ್ ಆಗ್ಬಾರ್ದು, ನೆಕ್ಸ್ಟ್ ಸೋಂಚ್ ಮಾಡಕ್ ಹೋಗ್ಬಾರ್ದು. ಯಾವಾಗ್ಲೂ ನಾವ್ ಮಾಡಿರ್ತೇ ಅಂತ ಯಾವಾಗ್ಲೂ ಸೋಂಚಿಕ್ಕಿ ಈ ಜಗದೊಳಗೆ. ಯಾಕಂತ ಕೇಳಿದ್ರೆ ಒಂದ್ ಶರಣ, ಒಂದ್ ಮಹಾತ್ಮ, ಒಂದ್ ಮಹಾತ್ಮ ಒಂದ್ ಅವ್ರು ಆ ಟೈಪ್ ಮಾಡ್ರೆ ಅವರಿಗೆ ಭಗವಂತ ಸಿಕ್ಕೇನ, ಅದೇ ಶಕ್ತಿ ಸಿಕ್ಕಂತಿಲ್ಲ. ಮಾನವ ಜನ್ಮ ಹುಟ್ಟು ಬಳಿಕ ನಾವು ಯಾವ ಟೈಪ್ ಯಾವ ರೂಪದಲ್ಲಿ ನೋಡೋನು, ಆ ಭಗವಂತ ನಮ್ಗೆ ಆ ಶಕ್ತಿ, ಆ ಕರ್ ಕೃಪಾಶೀರ್ವಾದ ಹ್ಯಾಂಗ್ ನಾವ್ ಯಾನ್ ಕಾರ್ಯ ಮಾಡ್ತೇವೋ ಕಾರ್ಯ ಯಶಸ್ವಿ ಆಯ್ತದ, ಸಕ್ಸಸ್ ಆಯ್ತದ. ನಂಗೆ ಯಾರು ನೋಡ್ಲಾಕ್ ಸಾಧ್ಯ ಇಲ್ಲ, ನಂಗೆ ಯಾರು ಹೇಳಕ್ ಸಾಧ್ಯ ಇಲ್ಲ, ನಂಗೆ ಯಾರು ನೋಡಕ್ ದಿಕ್ಕಿಲ್ಲ ಅನ್ನೋ ಮಾತಿಲ್ಲ. ಭಗವಂತ ಯಾವಾಗ ನಾವು ಮಾನವ ಜನ್ಮ ಕೊಟ್ಟನೋ ಇಲ್ಲಿ ಬರೋಳಗೆ ಹರ್ ವಸ್ತುನು ಪ್ರಾಪ್ತಿ ಮಾಡಕ್ ಸಾಧ್ಯ ಇಲ್ಲ. ನಾವು ಯಾವಾಗ ಮಾನವ ಜನ್ಮ ಸಿಕ್ಕ್ಯದೋ ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಇಲ್ಲ. ಇದ್ರ ಮನೋಭಾವ ಹರ್ ವ್ಯಕ್ತಿಗೆ ಇಲ್ಲಿ ಅಂತ ಕೇಳಿದ್ರೆ ಚಿತ್ತ ಚೋರ್, ಅರ್ಥಾತ್ ಎಲ್ಲೋ ಮನಸ್ ಮನಗೆದ್ದಂತ ವ್ಯಕ್ತಿ ಕಾರ್ಯ ಮಾಡು, ಎಲ್ಲರಿಗೂ ಕಾರ್ಯ ಬರುವಂತಹ ಅಂತ ಕಾರ್ಯ ಮಾಡು. ಈ ಜನ್ಮ ಈಗ ಅಧ್ಯಾತ್ಮ ಸತ್ತಾಗಿದೆ. ಇವ ಜನ್ಮ ಯಾಕಂತ ಕೇಳಿದ್ರೆ ಸಿಕ್ಕಿದಕ್ಕ ಬಹಳಷ್ಟು ನಾವು ಸವೇರಿ, ಬಹಳ ಸವೇರಿ. ಯಾಕಂತ ಕೇಳಿದ್ರೆ ಜನ್ಮ ಅಪರೂಪದ, ಅಪರೂಪದ. ನಾವ್ ಎಷ್ಟ ನಮನ ನೋಡ್ತೇವೋ ಅಷ್ಟ ಅದ್ಭುತದ. ನಾವ್ ಯಾವಾಗ ನಾವು ಸವಿತೇವೋ ಬಹಳ ಅಪರೂಪದ. ಜೀವನದೊಳಗ ಈ ಜನ್ಮ ಸಿಕ್ಕಿದಕ್ಕೆ ಉಪಯೋಗ ಮಾಡಿ, ಜನ್ಮ ಧನ್ಯ ಮಾಡಿ ಹೋಗೋಣ. ಯಾಕಂತ ಕೇಳಿದ್ರೆ ಬಹಳ ಹೊತ್ತಾಗ್ಯದ. ತಾವೆಲ್ಲ ಭಾಗ್ಯ ಆಗಿರಿ, ಮಾತುಗಳು ಬಹಳಷ್ಟು ಬೆಳೆದಾವ. ಆ ಪರಮಾತ್ಮ ಆ ಶಕ್ತಿ ಕೊಟ್ಟು ಕಾಪಾಡಲಿ, ಇನ್ನೂ ಈ ಕಾರ್ಯ ಹೆಚ್ಚಿಗೆ ಮಟ್ಟಿಗೆ ಬರಲಿಕ್ಕೆ ಮಾಡಲಿ ಅಂತ ಆ ಭಗವಂತ ಕೃಪಾ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಎರಡು ಮಾತು ಹೇಳಿ ಶಂಭೋ ಶಂಕರ.